ನನ್ನ ಆತ್ಮೀಯ ಎಲ್ಲ ಸಹೋದರ ಸಹೋದರಿಯರಿಗೂ ಯೇಸು ಕ್ರಿಸ್ತನ ನಾಮದಲ್ಲಿ ವಂದಿಸುತ್ತಾ ಮತ್ತೊಂದು ಹೊಸ ಸಂಚಿಕೆಗೆ ತಮ್ಮೆಲ್ಲರನ್ನ ಪ್ರೀತಿಯಿಂದ ಆಹ್ವಾನಿಸುತ್ತಾ, ದೇವರು ಕೊಟ್ಟಂತಹ ಈ ಮಹಾಕೃಪೆಗಾಗಿ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತಾ, ದೇವರು ಕೊಟ್ಟಂತಹ ಈ ಅವಕಾಶಕ್ಕಾಗಿ ಸೇವೆಗಾಗಿ ಸಹ ಕೃತಜ್ಞತೆಯನ್ನು ಸಲ್ಲಿಸುತ್ತಾ, ಇವತ್ತಿನ ಈ ಸಂಚಿಕೆಯಲ್ಲಿ ಚಿಕ್ಕ ಪೊದೆಯೊಂದು ಬೆಂಕಿಯಲ್ಲಿ ಉರಿದು ದೊಡ್ಡ ಮಹಾನಾಯಕನ ದೃಷ್ಟಿಯನ್ನು ತನ್ನೆಡೆಗೆ ಸೆಳೆದು, ಅಷ್ಟು ಮಾತ್ರವಲ್ಲದೆ ಆ ಮಹಾನಾಯಕನನ್ನು ದೇವರ ಕಡೆಗೆ ನಡೆಸಿತು ಚಿಕ್ಕ ಪೊದೆಯೊಂದು. ಹಾಗಾದರೆ ಆ ಪೊದೆ ಎಲ್ಲಿತ್ತು? ಆ ಪೊದೆಯನ್ನು ಬೆಂಕಿಯಿಂದ ಯಾರು ಉರಿಸಿದರು? ಉರಿಯುತ್ತಿದ್ದಂತಹ ಆ ಪೊದೆ ಮಹಾನಾಯಕನನ್ನು ಹೇಗೆ ಸೆಳೆದುಕೊಂಡಿತು? ಹೇಗೆ ದೇವರ ಕಡೆಗೆ ನಡೆಸಿತು? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ಹಾಗೂ ಇವತ್ತು ನಮಗೆ ಈ ಬೆಂಕಿಯ ಚಿಕ್ಕ ಪೊದೆ ನೀಡುವ ಸಂದೇಶ ಏನಾಗಿದೆ ಎಂಬುದನ್ನು ಇವತ್ತಿನ ಸಂದೇಶ ಭಾಗದಲ್ಲಿ ನಾವು ಕೂಲಂಕುಷವಾಗಿ ತಿಳಿದುಕೊಳ್ಳೋಣ. ಹಾಗಾದರೆ ಇನ್ನು ತಡ ಮಾಡದೆ ಇವತ್ತಿನ ಸಂದೇಶ ಭಾಗಕ್ಕೆ ನಾವೆಲ್ಲರೂ ಹೋಗೋಣವಾ? ಇವತ್ತಿನ ಸಂದೇಶದ ಮಾಹಿತಿ ಸಂಗ್ರಹಣಕ್ಕಾಗಿ ದೇವರಾತ್ಮನಿಂದ ಪ್ರೇರೇಪಿಸಲ್ಪಟ್ಟು ನಾನು ಆರಿಸಿಕೊಂಡಂತಹ ಭಾಗ ವಿಮೋಚನಾ ಕಾಂಡ 3ನೇ ಅಧ್ಯಾಯ, ದೈವವಚನಗಳು 1ರಿಂದ 4. ಮೋಶೆ ತನ್ನ ಮಾವನಾಗಿರುವ ಮಿದ್ಯಾನರ ಆಚಾರ್ಯನಾದ ಇತ್ರೋನನ ಮಂದೆಯನ್ನು ಮೇಯಿಸುತ್ತಿರುವಾಗ ಆ ಮಂದೆಯನ್ನು ಕಾಡಿನ ಹಿಂಭಾಗಕ್ಕೆ ನಡೆಸಿಕೊಂಡು ಹೋರೇಬ್ ಎಂಬ ದೇವರ ಬೆಟ್ಟಕ್ಕೆ ಬಂದನು. ಅಲ್ಲಿ ಮುಳ್ಳಿನ ಪೊದೆಯೊಳಗೆ ಉರಿಯುವ ಬೆಂಕಿಯಲ್ಲಿ ಯೆಹೋವನ ದೂತನು ಅವನಿಗೆ ಕಾಣಿಸಿಕೊಂಡನು. ಹೇಗೆಂದರೆ, ಅವನು ಒಂದು ಮುಳ್ಳಿನ ಪೊದೆಯನ್ನು ಕಂಡನು. ಆ ಪೊದೆಯು ಬೆಂಕಿಯಿಂದ ಉರಿಯುತ್ತಿದ್ದರೂ ಅದು ಸುಟ್ಟು ಹೋಗದೇ ಇತ್ತು. ಆಗ ಮೋಶೆ, ನಾನು ದಾರಿ ಬಿಟ್ಟು ಈ ಆಶ್ಚರ್ಯವನ್ನು ನೋಡಿ ಪೊದೆಯು ಸುಟ್ಟು ಹೋಗದೇ ಇರುವುದಕ್ಕೆ ಕಾರಣವನ್ನು ತಿಳುಕೊಳ್ಳುವೆನು ಅಂದುಕೊಂಡನು. ನೋಡುವುದಕ್ಕೆ ಅವನು ದಾರಿ ಬಿಟ್ಟದ್ದನ್ನು ಯೆಹೋವನು ಕಂಡನು. ದೇವರು ಆ ಪೊದೆಯೊಳಗಿಂದ ಮೋಶೆಯೇ, ಮೋಶೆಯೇ ಎಂದು ಕರೆದನು. ಅದಕ್ಕವನು, ಇಗೋ ಇದ್ದೇನೆ ಅಂದನು. ಇಲ್ಲಿವರೆಗೂ ತಾವೆಲ್ಲರೂ ಆಲಿಸಿದಂಥ ಈ ವಾಕ್ಯವನ್ನು ಆಧಾರ ಮಾಡಿಕೊಂಡು ದೇವರು ಕೊಡುವಂತಹ ಸಂದೇಶ ಇದಾಗಿದೆ. ಈ ಸಂದೇಶದ ಮೊದಲನೆಯ ಅಂಶ ಇದಾಗಿದೆ: ಚಿಕ್ಕ ಪೊದೆ ದೇವರಿಗಾಗಿ ಉರಿಯಿತು. ಈ ಒಣಗಿ ಹೋದಂತಹ ಪೊದೆಯನ್ನು ದೇವರು ಉರಿಸಿದನು.
ಈ ಒಣಗಿ ಹೋದಂಥ ಪೊದೆ ಯಾವಾಗ ಬೆಂಕಿಯಲ್ಲಿ ಉರಿಯಲು ಪ್ರಾರಂಭಿಸಿತೋ ಆಗ ಅದನ್ನು ದೇವರು ಉಪಯೋಗಿಸಿದನು. ಇದರ ಮಾರ್ಮಿಕ ಅರ್ಥ ಇದಾಗಿದೆ. ಇದರ ಮಾರ್ಮಿಕ ಸತ್ಯ ಇದಾಗಿದೆ. ನಮ್ಮ ಆಧ್ಯಾತ್ಮಿಕ ಜೀವನದಲ್ಲಿ ನಾವು ಸಹ ಯಾವಾಗ ದೇವರಾತ್ಮನಿಂದ ಉರಿಯಲ್ಪಡ್ತೇವೋ ಆಗ ನಮ್ಮನ್ನು ಸಹ ದೇವರು ಉಪಯೋಗಿಸುತ್ತಾರೆ. ಈಗ ಈ ಸಂದೇಶದ ಎರಡನೆಯ ಅಂಶಕ್ಕೆ ನಾವು ಹೋಗೋಣ. ಪೊದೆ ಉರಿಯುತ್ತಿದ್ದ ಕಾರಣ ಮೋಶೆ ಅದನ್ನು ದೃಷ್ಟಿಸಿದ ಹಾಗೂ ಅದರತ್ತ ನಡೆಯಲು ಪ್ರಾರಂಭಿಸಿದ. ಈ ಅಂಶದ ಮಾರ್ಮಿಕ ಸತ್ಯ ಇದಾಗಿದೆ. ಈ ಸಂದೇಶವನ್ನು ಆಲಿಸುತ್ತಿರುವಂಥ ಸಹೋದರ ಸಹೋದರಿ, ನಾನು ನೀನು ಸಹ ಯಾವಾಗ ದೇವರಾತ್ಮನ ಬೆಂಕಿಯಿಂದ ಉರಿಯುತ್ತೇವೋ ಆಗ ನಮ್ಮನ್ನು ಸಹ ಜನರು ತಮ್ಮಷ್ಟಕ್ಕೆ ತಾವೇ ದೃಷ್ಟಿಸುತ್ತಾರೆ ಹಾಗೂ ಜನರು ತಮ್ಮಷ್ಟಕ್ಕೆ ತಾವೇ ನಮ್ಮನ್ನು ಹುಡುಕಿಕೊಂಡು ಬರುತ್ತಾರೆ. ಇದನ್ನು ನಾವು ವಾಕ್ಯದಲ್ಲಿ ಒಂದು ಸಲ ಗಮನಿಸೋಣವ. ಅಪೊಸ್ತಲರು ಬರೆದ ಕೃತ್ಯಗಳು 2ನೇ ಅಧ್ಯಾಯ 3ನೇ ವಚನ. ಅದಲ್ಲದೆ ಉರಿಯಂತಿದ್ದ ನಾಲಿಗೆಗಳು ವಿಂಗಡಿಸಿಕೊಳ್ಳುವ ಹಾಗೆ ಅವರಿಗೆ ಕಾಣಿಸಿ ಅವರಲ್ಲಿ ಒಬ್ಬೊಬ್ಬರ ಮೇಲೆ ಒಂದೊಂದಾಗಿ ಕೂತುಕೊಂಡವು. ಆಗ ಅವರೆಲ್ಲರೂ ಪವಿತ್ರಾತ್ಮ ಭರಿತರಾಗಿ ಆತ್ಮ ತಮ್ಮ ತಮಗೆ ನುಡಿಯುವ ಶಕ್ತಿಯನ್ನು ಕೊಡುವ ಪ್ರಕಾರ ಬೇರೆ ಬೇರೆ ಭಾಷೆಗಳಿಂದ ಮಾತನಾಡುವುದಕ್ಕೆ ಪ್ರಾರಂಭಿಸಿದರು. ಆಕಾಶದ ಕೆಳಗಿರುವ ಎಲ್ಲ ದೇಶದೊಳಗಿಂದ ಬಂದ ಸದ್ಭಕ್ತರಾದ ಯೆಹೂದ್ಯರು ಯೆರೂಸಲೇಮಿನಲ್ಲಿ ವಾಸವಾಗಿದ್ದರು. ಆ ಸಪ್ಪಳವಾದಾಗ ಜನರು ಗುಂಪು ಗುಂಪಾಗಿ ಕೂಡಿಬಂದು ಪ್ರತಿಯೊಬ್ಬರೂ ತಮ್ಮ ತಮ್ಮ ಭಾಷೆಯಲ್ಲೇ ಇವರು ಮಾತನಾಡುವುದನ್ನು ಕೇಳಿ ಭ್ರಮೆಗೊಂಡರು. ಹಾಗೂ ಅಪೊಸ್ತಲರ ಕೃತ್ಯಗಳು 2ನೇ ಅಧ್ಯಾಯ 41ನೇ ವಚನದಲ್ಲಿ ಉಲ್ಲೇಖಿಸಿರುವ ಹಾಗೆ ಪೇತ್ರನ ಮಾತಿಗೆ ಒಪ್ಪಿಕೊಂಡವರು ದೀಕ್ಷಾಸ್ನಾನ ಮಾಡಿಸಿಕೊಂಡರು. ಆ ದಿವಸ ಸುಮಾರು 3000 ಜನರು ಅವರಲ್ಲಿ ಸೇರಿದರು. ಈಗ ನಾವು ಈ ಸಂದೇಶದ ಮೂರನೇ ಅಂಶಕ್ಕೆ ಹೋಗೋಣ. ಚಿಕ್ಕ ಉರಿಯುವ ಪೊದೆ ಮೋಶೆ ಎಂಬ ದೊಡ್ಡ ಮಹಾನಾಯಕನನ್ನು ದೇವರ ಕಡೆಗೆ ನಡೆಸಿತು. ಈ ಸಂದೇಶವನ್ನು ಆಲಿಸುತ್ತಿರುವಂತಹ ಸಹೋದರ ಸಹೋದರಿ, ಚಿಕ್ಕ ಪೊದೆಯೊಂದು ತಾನು ಉರಿಯುವುದರ ಮೂಲಕ ಮೋಶೆಯ ಗಮನವನ್ನು ಸೆಳೆದದ್ದು ಮಾತ್ರವಲ್ಲದೆ ಮೋಶೆಯನ್ನು ಮಹಾನಾಯಕನನ್ನಾಗಿ ಮಾಡಲು ದೇವರ ಕಡೆಗೆ ನಡೆಸಿತು ಚಿಕ್ಕ ಪೊದೆಯೊಂದು. ಈ ಸಂದೇಶವನ್ನು ಆಲಿಸುತ್ತಿರುವಂತಹ ಸಹೋದರ ಸಹೋದರಿ, ಇವತ್ತು ನಾನು ನೀನು ಸಹ ದೇವರಿಗಾಗಿ ಉರಿಯುವ ಪೊದೆಗಳಾದರೆ ನಾವು ಸಹ ಒಂದಲ್ಲ ಅನೇಕ ಮಹಾನಾಯಕರನ್ನು ದೇವರ ಕಡೆಗೆ ನಡೆಸಬಹುದು. ಈ ಸಂದೇಶದ ನಾಲ್ಕನೆಯ ಅಂಶ, ಚಿಕ್ಕ ಪೊದೆಯೊಂದು ದೇವರ ಕಾರ್ಯಕ್ಕಾಗಿ ಉರಿಯಲು ಪ್ರಾರಂಭಿಸಿತು. ದೇವರ ಕಾರ್ಯದ ಸಂಪೂರ್ಣತೆಗಾಗಿ ತನ್ನನ್ನು ತಾನು ಸಂಪೂರ್ಣವಾಗಿ ಒಪ್ಪಿಸಿಕೊಟ್ಟಿತು. ಈ ಸಂದೇಶವನ್ನು ಆಲಿಸುತ್ತಿರುವಂತಹ ಸಹೋದರ ಸಹೋದರಿ, ಚಿಕ್ಕ ಪೊದೆಯೊಂದು ದೇವರ ಕಾರ್ಯಕ್ಕಾಗಿ ತನ್ನನ್ನು ತಾನು ಸಮರ್ಪಿಸಿತು. ಚಿಕ್ಕ ಪೊದೆಯೊಂದು ದೇವರ ಕಾರ್ಯದ ಸಂಪೂರ್ಣತೆಗಾಗಿ ಉರಿಯಲು ಪ್ರಾರಂಭಿಸಿತು. ಸೃಷ್ಟಿಯಲ್ಲಿ ಚಲನೆಯೇ ಇಲ್ಲದಂಥ ಈ ಪೊದೆಯು ಸಹ ಒಬ್ಬ ಮಹಾನಾಯಕನನ್ನು ದೇವರ ಕಡೆಗೆ ಚಲಿಸುವಂತೆ ಮಾಡಿತು. ಈ ಸಂದೇಶವನ್ನು ಆಲಿಸುತ್ತಿರುವಂಥ ಸಹೋದರ ಸಹೋದರಿ, ಸೃಷ್ಟಿಯಲ್ಲಿ ಚಲನೆ ಇಲ್ಲದಂಥ ಪೊದೆ ಸಹ ದೇವರ ಕಡೆಗೆ ವ್ಯಕ್ತಿಯೋರ್ವನನ್ನು ಚಲಿಸುವಂಥ ಮಾಡುವ ಸಾಮರ್ಥ್ಯ ಹೊಂದಿರಬೇಕಾದರೆ ನನ್ನ ನಿನ್ನ ಸಾಮರ್ಥ್ಯ ಇನ್ನೆಷ್ಟಿರಬಾರದು.